ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳ್ಬೇಕಾಯ್ತು, ಮರ್ತೋಗ್ಬಿಟ್ಟೆ, ಸುಮ್ಮನೆ ಹೋಗ್ತಾ ಇದೀನಿ. ಇದು ನೋಡಿ, ನಮ್ಮ ಸ್ವಲ್ಪ ಹಿಂಗೆ ಮರುವು, ದಯವಿಟ್ಟು ನಾನ್ ಮರ್ತರು ನೀವು ಮರಿಬೇಡಿ. ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರಿಯರ್ ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳುತ್ತಾ, ನೀವು ನಮ್ಮ Rajatha Complex ಮೆಟ್ಲತ್ತಿ ಆ ಮೆಟ್ಲು ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಅಕ್ಕಪಕ್ಕ ಆಗ್ಲಿ ಮೆಟ್ಲು ಸ್ಪಾಟ್ ಅಲ್ಲಾಗ್ಲಿ ನಮ್ ಶಾಪ್ ಬರಲ್ಲ. ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ ಬೋರ್ಡ್ ಹಾಕಿರ್ತೀವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನು ಕನ್ಫ್ಯೂಷನ್ ಆಯ್ತಾ? ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ, ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕತ್ತೆ ಅಂತ ಹೇಳ್ತಾ, ಮೈಸೂರು ಸಿಲ್ಕ್, ಕ್ರೇಪು, ಬನಾರಸ್ಸು, ಸಾಫ್ಟಿ, ಪ್ರತಿಯೊಂದು ವೆರೈಟಿ, ಕಾಂಚೀಪುರಂ ಸಾರೀಸು, ಆರಣಿ, ಧರ್ಮವರಮ್ ಎಲ್ಲ ವೆರೈಟಿ ನಮ್ಮಲ್ಲಿ ಸಿಕ್ಕತ್ತೆ. ಜೊತೆಗೆ ನಾವು ನಿಮ್ಗೆ ಬ್ಲೌಸ್ ಸ್ಟಿಚಿಂಗ್ ಕೂಡ ಮಾಡ್ಕೊಡ್ತೀವಿ, ಆರಿ ವರ್ಕ್ಸ್ ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ 1000 ರುಪೀಸ್ ಇಂದ 2000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ, ನೋಡೋಣ ಮೇಡಮ್. ನೋಡಿ, ಈಗ ನಾನು ಫಸ್ಟ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಿಮಗೆ 1200 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆರ್ತಂತ ಡಿಸೈನರ್ ವೇರ್ ಸಾರಿ. ಮಸ್ತ್ ವೆರೈಟಿ, ಕ್ಲಾಸ್ ಆಗಿದೆ, ವೆರೈಟಿ ಅಂತೂ ಸೂಪರ್ ಆಗಿದೆ. ಈ ಕಲರ್ ಆಗ್ಬೋದು, ಕಾಂಬಿನೇಷನ್ಸ್ ಆಗ್ಬೋದು, ಡಿಸೈನ್ಸ್ ಆಗ್ಬೋದು. ಆಕ್ಚುಲಿ ಈ ಕಲರ್ನ ನೋಡಿ ನಮ್ಮ ವೆಂಕಟೇಶ್ ಅವರು ಹಾಗೆ ತೋರಿಸಿ ಮೇಡಮ್, ನಮ್ಮ ವೆಂಕಟೇಶ್ ಅವರು ನೋಡ್ಲಿಕ್ಕೋಸ್ಕರ ಬಂದು ಕೂತಿದ್ದಾರೆ, ಅಷ್ಟು ಚೆನ್ನಾಗಿದೆ ವೆರೈಟೀಸ್. ನೋಡಿ, ಇದೆಲ್ಲ ಬಂದು ನಿಮಗೆ 1200 ರುಪೀಸ್ ಆಗಿರುತ್ತೆ. ನಮ್ಮಲ್ಲಿ ನಿಮಗೆ ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಕೂಡ ಕೊಡ್ತಾ ಇದೀವಿ. ಜೊತೆಗೆ ನೀವು 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟ್ ಜೊತೆನಲ್ಲಿ ನಿಮಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸ್.
ಎಸ್, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಯುನೀಕ್ ಆಗಿರುವಂತ ಕಲೆಕ್ಷನ್ಸ್ ಇದಾಗಿರುತ್ತೆ.
ನೋಡಿ
ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ತೀನಿ. ಅಂಡ್ ಮೇನ್ಲಿ ಬಂದ್ಬಿಟ್ಟು ಈ ಕಾನ್ಸೆಪ್ಟೇ ಬಂದ್ಬಿಟ್ಟು ಅಫೋರ್ಡಬಲ್ ರೇಂಜ್ ಅಂತಾನೆ, ಲೈಕ್ 1000 to 2000 range ಅಲ್ಲಿ ಬರುವಂತಹ ವೆರೈಟೀಸ್.
ನೋಡಿ, ಎಸ್
ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ಬೇಗ ಬೇಗ ಬಂದು ಪರ್ಚೇಸ್.
ವೆಂಕಟೇಶ್, ಏನ್ ರೇಟ್ ಆಗತ್ತೆ?
1300 ಅಣ್ಣ.
1300. ಏನ್ ನಿನ್ನ ಸಖತ್ ಆಯ್ತಲ್ಲ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ ಸಾರಿ. 1300 ರೂಪಾಯಿ, ಸಖತ್ ವೆರೈಟಿ, ಸೂಪರ್ ಆಗಿದೆ. ಕಲರ್ ಕಾಂಬಿನೇಷನ್ಸ್ ಅಂತೂ ಬೊಂಬಾಟಾಗಿದೆ. Top dyed item, beautiful saree madam ಇದು. ಕಲರ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ, ಆ ಡಿಸೈನ್ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ. ನೋಡ್ತಿದ್ರೆ ಕಸ್ಟಮರ್ಸ್ಗೆ ಈಗ ನಾನೇನು ಹೇಳ್ತೀನಿ ಇಷ್ಟಪಡೋದು, ನೋಡ್ತಿದ್ರೆ ತಗೊಂಡು ಉಟ್ಕೋಬೇಕು ಅನ್ಸ್ಬೇಕು, ಆ ತರ ಫೀಲಿಂಗ್ ಇರೋ ಸಾರಿ ಇದು. ಇದ್ರ ಬೆಲೆ ಬಂದು 1300 ರುಪೀಸು. ಮಸ್ತ್ ಕಲರ್ ಮೇಡಮ್, ಡಿಸೈನ್ಸ್ ಅಂತ ಸಖತ್ತಾಗಿದೆ. ಬೆಂಟೆಕ್ಸ್ ಬಾರ್ಡ್ರು, ಡಿಸೈನರ್ ವೇರ್ಸ್ ಇವೆಲ್ಲ ನೋಡಿ, ಬ್ಯೂಟಿಫುಲ್ ಸಾರೀಸು, 1300 rupees madam.
Okay, 1300 ಅಲ್ಲ ಸರ್?
ಎಸ್ ಮೇಡಮ್, ಹೌದು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಯುನೀಕ್ ಆಗಿರುವಂತ ಈ ಸೀರೆಯ ಬೆಲೆ ಬಂದ್ಬಿಟ್ಟು ನಿಮಗೆ 1300 ರೂಪಾಯಿ ಆಗಿರುತ್ತೆ. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂತ ವೆರೈಟೀಸ್ ಇದಾಗಿದೆ.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 1400 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಅಂತ ವೆರೈಟಿ ಆಫ್ ಕಲೆಕ್ಷನ್ ಸಾರಿ. ಸಖತ್ತು ಸಾಫ್ಟ್ ಆಗಿದೆ ಬಟ್ಟೆ ಅಂತ ಇದು. ಬೆಲೆನೂ ಕೂಡ ಬರೀ 1400 ರುಪೀಸು. ಮ್ಯಾಟ್ ಫಿನಿಶಿಂಗ್ ಬರುತ್ತೆ.
ಓ,
ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಸಖತ್ ಬರುತ್ತೆ.
ಮ್ಯಾಟ್ ಫಿನಿಶಿಂಗ್ ಸೀರೆ.
ಈ ಫಿನಿಶಿಂಗ್ ನೋಡಿ, ಮ್ಯಾಟ್ ಫಿನಿಶಿಂಗ್ ಇದೆ. ಇದರಲ್ಲಿ ನಾಲ್ಕೈದು ವೆರೈಟಿ ಬರುತ್ತೆ ಮೇಡಮ್.
ಓಕೆ,
ಯಾಕಂದ್ರೆ ಈ ಫಿನಿಶಿಂಗಿಗೆ ಮ್ಯಾಟ್ ಫಿನಿಶಿಂಗ್ ಅಂತ, ಯಾಕಂದ್ರೆ ಇದು ಫ್ರಂಟ್ ಟು ಬ್ಯಾಕು ಎರಡು ಸೈಡ್ ಒಂದೇ ತರ ಫಿನಿಶಿಂಗ್ ಬರುತ್ತೆ.
ಒಂದೇ ತರ ಕಾಣುತ್ತೆ. ಓಕೆ,
ಹಾಗಾಗಿ ಇದಕ್ಕೆ ಮ್ಯಾಟ್ ಫಿನಿಶಿಂಗ್ ಅಂತ ಹೇಳ್ತೀವಿ.
ಹಾ ಹಾ.
ಬಹಳ ಚೆನ್ನಾಗಿದೆ ಸಾರಿ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಮೇಡಮ್, ಬರೀ 1400 ರುಪೀಸು. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮ್, ಬ್ಯೂಟಿಫುಲ್ ಆಗಿದೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 1400 ರೂಪಾಯಿಗೆ ಎಷ್ಟು ಒಳ್ಳೆ ವೆರೈಟಿ ಅಂತ. ಯಾರಿಗಾದ್ರು ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಖತ್ತಾಗಿದೆ ಮೇಡಮ್ ಸಾರಿ ನೋಡಿ.
ಸಖತ್ತಾಗಿರುವಂತ ವೆರೈಟಿ ಇದಾಗಿರುತ್ತೆ.
ನೋಡಿ, ನೆಕ್ಸ್ಟ್ ನಾನು ಒಂದು ಪ್ಪೋಚಂಪ್ಪಲ್ಲಿ ಸಾರಿ ಕೊಡ್ತಾ ಇದ್ದೀನಿ, ಇಕ್ಕತ್ ಪ್ರಿಂಟು ವಿತ್ ಬಾರ್ಡರ್ ಕೂಡ ಬರುತ್ತೆ. ಇದ್ರ ಬೆಲೆ ನಿಮಗೆ 1500, 15.
1,500.
ಸೂಪರ್ ಸಾರಿ, ಪ್ಪೋಚಂಪ್ಪಲ್ಲಿ ಸಖತ್ತಾಗಿದೆ. ಎಲ್ಲ ಕಸ್ಟಮರ್ಸ್ ಕೇಳ್ತಾರೆ ಕಡಿಮೆ ಬೆಲೆಯಲ್ಲಿ ಸಾರಿ ಕೊಡಿ ಅಂತ.
ಹೌದು, ನನಗೆ ಕೂಡ ಹಾಗೆ ಅನ್ನಿಸ್ತಾ ಇತ್ತು.
ತುಂಬಾ ರೀಸನಬಲ್ ಬೆಲೆಯಲ್ಲಿ ನಿಮಗೆ ಪ್ಪೋಚಂಪ್ಪಲ್ಲಿ ಸಾರಿ.
ಯೂಶಲಿ ಪೋಚಂಪಲ್ಲಿ ಪ್ಯೂರ್ ಅಲ್ಲಿ ಮಾತ್ರನೇ ಇದ್ದಿದ್ದು, ಕಾಸ್ಟ್ಲಿ ಆಗಿತ್ತು.
ಎಸ್ ಮೇಡಮ್, ಹೌದು ಹೌದು. ಇದು ಬಂದು ಇಕ್ಕತ್ ಪ್ರಿಂಟು, 1500 ರುಪೀಸ್ ಬೆಲೆ ಆಗಿರುತ್ತೆ.
ಸಾಫ್ಟ್ ಆಗಿ ಸೂಪರ್ ಆಗಿ ಮಾಡಿದ್ದೀರಾ ಸರ್.
ತುಂಬಾ ಸಾಫ್ಟ್ ಇದೆ ಮೇಡಮ್, ಮೆಟೀರಿಯಲ್ ಮಾತ್ರ ಬಹಳ ಬಹಳ ಸಾಫ್ಟ್ ಬರುತ್ತೆ. ಬೆಲೆನೂ ಕೂಡ ತುಂಬಾ ರೀಸನಬಲ್, 1500 ರುಪೀಸ್.
ಹಾ ಹಾ, ಓಕೆ.
ಮಸ್ತ್ ಸಾರಿ ನೋಡಿ.
ಇಲ್ಲ, Reasonable, obviously ಇದು ರೀಸನಬಲ್.
ಎಸ್ ಮೇಡಮ್, ರೀಸನಬಲ್ ಬೆಲೆನೇ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮ್ 1500 ರುಪೀಸ್ನಲ್ಲಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಪ್ಪೋಚಂಪ್ಪಲ್ಲಿ ಪ್ರಿಂಟ್ ಸ್ಯಾರೀಸ್ಗಳೆಲ್ಲ ನಿಮಗೆ ಬೇಕು ಅಂದ್ರೆ ನಿಮ್ ಕೂಡ ಬಂದು ಪರ್ಚೇಸ್.
ಸೊ ನಾನು ನಿಮಗೆ ಕೊಡೋದು ಒಂದು ಕ್ರೇಪಲ್ಲಿ ಬೆಂಟೆಕ್ಸ್ ಬಾರ್ಡರ್ ಇದು.
ಮೇಲೆ
ಕ್ರೇಪಲ್ಲಿ ಬೆಂಟೆಕ್ಸ್ ಬಾರ್ಡ್ರು, ಪಲ್ಲು ಬಂದು ನಿಮಗೆ ಫ್ಯಾನ್ಸಿ ಪಲ್ಲು ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ 1800 ರುಪೀಸ್ ಆಗಿರುತ್ತೆ. ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ ಮೇಡಮ್, ಬ್ಯೂಟಿಫುಲ್ ಕ್ವಾಲಿಟಿ, ಕಲರ್ಸ್ಗಳಂತೂ ಸಖತ್ತಾಗಿದೆ ನೋಡಿ ಮೇಡಮ್. ಬೆಲೆ ಬಂದು 1800 ರೂಪಾಯಿ ಆಗಿರುತ್ತೆ ಮೇಡಮ್. ನೋಡಿ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ ಯಾವ ರೀತಿ ಇದೆ ಅಂತ.
ಓಕೆ,
ಈ ಕಲರ್ ನೋಡಿದ್ರೆ ಉಟ್ಕೋಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಸಾರಿ.
ಆಕ್ಚುಲ್ ಆಗಿ ನೀವು ಹೇಳಿದ್ ನಿಜಾನೇ, ಎಲ್ಲ ಕಲರ್ಸು ಒಂಥರ ಇಂಪ್ರೆಸಿವ್ ಆಗಿರೋದ್ರಿಂದ ಕನ್ಫ್ಯೂಷನ್ ಸ್ಟೇಜ್ ಆಗ್ಬಿಡುತ್ತೆ.
ಹೌದು ಹೌದು, ಪ್ರತಿಯೊಂದು ಕಲರ್ನು ಕೂಡ ಸಖತ್ತಾಗಿದೆ, ವೆರೈಟಿನೂ ಕೂಡ ಬಹಳ ಬಹಳ ಲೇಟೆಸ್ಟ್ ಆಗಿದೆ. ಇದರ ಬೆಲೆ ಬಂದು ನಿಮಗೆ 1800 ರೂಪಾಯಿ ಆಗಿರುತ್ತೆ.
ಓಕೆ, 1800 ರುಪೀಸ್ ವರ್ತ್ ಉಳ್ಳ ಈ ಸೀರೆ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 1000 ರುಪೀಸ್ ಸ್ಟಾರ್ಟ್ ಮಾಡಿ 2000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದೀನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮ್ಮ ಶಾಪ್ಗೆ ಬಂದು ಖರೀದಿನೂ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
Thank you so much.